ಸರ್ ಸಿನಿಮಾ ರಿಲೀಸ್ ಆಗಿದೆ ನಿನ್ನೆ ಇವತ್ತು ಹಾಸ್ಪಿಟಲಿಂದ ಬಂದಿದ್ದೀರಾ ಅಂದ್ಕೊಂಡಿದ್ದೀನಿ ಹೇಗೆ ಅನಿಸಿದೆ ಸರ್ ಇವಾಗ ನನಗೆ ಡೈರೆಕ್ಟರ್ ಸರ್ ಮತ್ತು ನಮ್ಮ ಡಿ ಒ ಪಿ ಸರ್ ಆ ರಿಯಾಕ್ಷನ್ಸ್ ಎಲ್ಲ ವೀಡಿಯೋ ಕಳಿಸ್ತಾಯಿದ್ರು ನಾನು ಲಿಟ್ರಲಿ ನೆನ್ನೆನೇ ಮನೇಲಿ ಕೂರೋಕ್ಕಾಗ್ತಿಲ್ಲ ನಾನು ಹೇಳ್ತಾ ಇದ್ದೆ ನಾನು ಬರ್ತೀನಿ ಬರ್ತೀನಿ ಅಂತ ಬಟ್ ಡಾಕ್ಟರ್ ಇಲ್ರಿಗೂ ಸ್ಟ್ರಿಕ್ಟಾಗಿ ಹೇಳಿದರು ದಯವಿಟ್ಟು ಪಬ್ಲಿಕಲ್ಲಿ ಜಾಸ್ತಿ ಹೋಗ್ಬೇಡಿ ಅಂತ ಬಟ್ ಆದ್ರೂ ಇವತ್ತು ಕಂಟ್ರೋಲ್ ಮಾಡೋಕ್ಕಾಗಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಸ್ಪೆಷಲಿ ನಾವು ಏನು ಅಂದ್ಕೊಂಡಿದ್ವಿ ಒಂದು ಫ್ಯಾಮಿಲಿ ಕ್ರೌಡನ್ನ ಟಾರ್ಗೆಟ್ ಮಾಡೋದಕ್ಕೆ ಅದು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸೊ ಅದು ಖುಷಿಯಾಗ್ತಿದೆ ಆ್ಯಂಡ್ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದಾಗ ಜನ ಅದಕ್ಕೆ ಯಾವ ರೀತಿ ಬೆಂಬಲಿಸ್ತಾರೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಸೊ ಅದೊಂದು ಖುಷಿ ಇದೆ ಆಶ್ಚರ್ಯ ಆಗಿದೆ ಏನು ಅಂತಂದರೆ ಸುಮಾರು ಕಡೆ ನಾವು ಪಬ್ಲಿಸಿಟಿ ಪ್ರಮೋಷನ್ ಅದೆಲ್ಲ ನಾವು ರೀಚ್ ಆಗೋದಕ್ಕೆ ಆಗಲಿಲ್ಲ ಆ ಜಾಗದಲ್ಲೂ ಸೆಕೆಂಡ್ ಶೋಯಿಂದ ನಮಗೆ ಒಂದು ಎರಡು ಮೂರು ಕಡೆಯಿಂದ ಹೌಸ್ಫುಲ್ ರಿಪೋರ್ಟ್ ಬಂತು ಸೊ ಆ ಪಾಸಿಟಿವ್ ಹೋಪ್ ಬಿಲ್ಡ್ ಆಗ್ತಿದೆ ಅದು ಹೀಗೆ ಹೋಗಲಿ ಹಾಸನ್ ಹೌದು ಹಾಸನ್ ಹಾಸನ್ ಕೂಡ ಆಗಿದೆ ಮಂಡ್ಯ ನೀವು ಹೇಳಿದ ಹಾಗೆ ಆಮೇಲೆ ಮೈಸೂರಲ್ಲಿ ನಾನೇ ಹೌಸ್ಫುಲ್ ಆಗಿದೆ ಜನ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಲೆ ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ ಸೊ ಅದು ಹೀಗೆ ಹೋಗಲಿ ಆ್ಯಂಡ್ ಆಬ್ವಿಯಸ್ಲಿ ನಾವು ಒಂದಿನ ಮುಂಚೆ ನಿಮಗೆ ಗೊತ್ತಿರೋ ಹಾಗೆ ಥರ್ಸ್ ಡೇ ರಿಲೀಸ್ ಮಾಡಿದ್ವಿ ಸೊ ನನ್ನ ಪ್ರಕಾರ ಅದನ್ನು ಒಂದು ಪ್ರೀಮಿಯರ್ ಶೋ ಥರನೇ ನಾವು ಅನ್ಕೋತಾ ಇದ್ದೀವಿ ಪಬ್ಲಿಕ್ಗೆ ಒಂದು ಪ್ರೀಮಿಯರ್ ಶೋ ಫ್ರೈಡೇ ಸಿನಿಮಾ ದಿನ ಆಕ್ಚುಲಿ ಆ್ಯಂಡ್ ಇವತ್ತು ಒಂದಷ್ಟು ಕಡೆ ನಾವು ಬುಕ್ಕಿಂಗ್ ಇದೆಲ್ಲ ನೋಡಿದಾಗ ಅದು ತುಂಬ ಆಯಿತು ತುಂಬ ಡಿಸ್ಟ್ರಿಬ್ಯೂಟ್ರವರು ತುಂಬ ಇಷ್ಟಪಟ್ಟಿದ್ದಾರೆ ಒಳ್ಳೆ ರಿಪೋರ್ಟ್ ಬರ್ತಿದೆ ಅಂತ ಎಲ್ಲ ಕಡೆಯಿಂದ ಹೇಳ್ತಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸುಮಾರು ಜನ ಮೀಡಿಯಾ ನಿಮ್ಮ ಪಾಸಿಟಿವ್ ರಿವ್ಯೂ ಮತ್ತು ಪ್ರಾಮಾಣಿಕ ಏನಂತಾರೆ ನಿಮ್ಮ ರಿವ್ಯೂ ಏನಿದೆ ಅದನ್ನು ಹಾಕಿದ್ದೀರಾ ತುಂಬ ಪಾಸಿಟಿವ್ ಆಗಿ ಅಪ್ರಿಷಿಯೇಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಇದೇ ರೀತಿ ಒಂದು ಅವಕಾಶ ಸಿಗ್ತಿದ್ರೆ ಇನ್ನೂ ಮಾಡಬೇಕು ಅನ್ಸುತ್ತೆ ಇನ್ನೂ ಹೆಚ್ಚಾಗಿ ಏನಾದರೂ ದೊಡ್ಡದಾಗಿ ಮಾಡಬೇಕು ಅನ್ಸುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ನಿನ್ನಿಂದ ಮೈಂಡು ಬ್ಲಾಂಕ್ ಆಗಿತ್ತು ಸೊ ಥ್ಯಾಂಕ್ ಯು ಅದು ತುಂಬ ಬರಲ್ಲೆಲ್ಲ ಹೌದು ಮುಂಚೆನೂ ಹೇಳ್ತಿದ್ದೆ ಆ್ಯಕ್ಷನ್ ಅನ್ನೋದು ಒಂದು ಬ್ಯೂಟಿಫುಲ್ ಕವರ್ ಅಷ್ಟೇ ಸೋಲ್ ಅಲ್ಲ ಸೋಲ್ ಏನು ಅಂತಂದರೆ ಪಫಾರ್ಮೆನ್ಸು ಎಂಡ್ ಆಫ್ ದಿ ಡೇ ಜನ ಪಫಾಮೆನ್ಸ್ ಕನೆಕ್ಟ್ ಆದಾಗ ಮಾತ್ರ ಆ್ಯಕ್ಟ್ರ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಅದು ಆಗ್ತಿದೆ ನೀವು ಆ ಆಡಿಷನ್ಸ್ ಇರೋದಕ್ಕೆಲ್ಲ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡಿದ್ರು ಸೊ ತುಂಬ ಖುಷಿಯಾಗುತ್ತೆ ಅವತ್ತು ಆ್ಯಕ್ಟ್ ಮಾಡಬೇಕಾದ್ರೆ ಜನ ಇದಕ್ಕೆ ಈ ಥರ ರಿಯಾಕ್ಟ್ ಮಾಡ್ಬೋದು ಅಂತ ಏನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡು ಅದನ್ನು ಆ್ಯಕ್ಟ್ ಮಾಡಿರ್ತೀನಿ ನಿನ್ನೆ ಆ ವೀಡಿಯೋಸ್ ಎಲ್ಲ ನೋಡಿದಾಗ ನನಗೆ ಅದು ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಲೂ ಗೊತ್ತಾಗ್ತಿರಲಿಲ್ಲ ತುಂಬ ಒಂಥರ ಖುಷಿ ಧೈರ್ಯ ಎರಡು ಜೊತೆಲಿ ಬರ್ತಿದೆ ನೋಡಿ ನಾನು ಆಗಲೇ ಹೇಳಿದೆ ಒಂದು ಪರ್ಫಾರ್ಮೆನ್ಸ್ ಜೊತೆ ಕನೆಕ್ಟ್ ಆದಾಗ ಮಾತ್ರ ಜನಕ್ಕೆ ಆ್ಯಕ್ಟರ್ ಜೊತೆ ಕನೆಕ್ಟ್ ಆಗ್ತಾರೆ ಆಕ್ಟರ್ ಏನು ಎಕ್ಸ್ಪ್ರೆಷನ್ ಅಥವಾ ಏನು ಸಿಚ್ಯುವೇಷನಲ್ಲಿ ಹೋಗ್ತಿದ್ದಾನೆ ಅದಕ್ಕೆ ಜನ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಅಂದರೆ ಎಷ್ಟು ಕನೆಕ್ಟ್ ಆಗಿರ್ತಾರೆ ಅಂತ ಅನಿಸುತ್ತೆ ದ್ಯಾಟ್ ಈಸ್ ದ ಅಪ್ರಿಸಿಯೇಷನ್ ನಾವು ಕ್ಲೈಮ್ಯಾಕ್ಸ್ ನಮ್ದು ಆ ಥರ ಇದೆ ಜನ ಅದಕ್ಕೆ ಆ ಥರ ರಿಯಾಕ್ಟ್ ಮಾಡಿದ್ದಾರೆ ಅಂತಂದರೆ ನಾವು ನಮ್ಮ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀವಿ ಅಂತ ಅದನ್ನು ತೋರಿಸ್ಕೊಡ್ತಿದೆ ಸೊ ಅದು ಹೀಗೆ ಹೋಗಲಿ ಇನ್ನೊಂದಷ್ಟು ಜನ ಇದ್ರ ಬಗ್ಗೆ ಆದಷ್ಟು ನಿಮ್ಮ ಸರ್ಕಲಲ್ಲಿ ಹೇಳಿ ಪ್ರತಿಯೊಬ್ಬರು ಬಂದು ನೋಡಲಿ ನಾವು ಮುಂಚೆನೂ ಹೇಳ್ತಾ ಇದ್ದೀವಿ ನಿಮ್ಗೇನು ಜೆನ್ವಿನ್ ರಿವ್ಯೂ ಅನಿಸುತ್ತೆ ಅದನ್ನೇ ಹೇಳಿ ಅದರಿಂದನೇ ಒಂದಷ್ಟೇ ಇನ್ನೂ ಜನ ಬರಲಿ ಆ್ಯಂಡ್ ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ಗೆಲುವಿದೆ ಅಂತ ನೋಡ್ತಾ ಇದ್ದೀವಿಗಳು ಸ್ವಲ್ಪ ಜನ ಕಮ್ಮಿ ಈಗ ಕಿರಣ್ ಆ ಲಿಸ್ಟ್ ಅಲ್ಲಿ ಕೂಡ ಆಕ್ಷನ್ ಅನ್ ಬಗ್ಗೆ ಎಲ್ಲ ಮಾತಾಡಿದ್ರು ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನಿಸ್ತೀರಿ ನೀವು ಕೇಳಲ್ಲ ಸಿ ಆ್ಯಕ್ಷನ್ ಅಂತ ನನಗೆ ಒಂದು ಹೊಸ ಪ್ಲಾಟ್ಫಾರ್ಮ್ ಅಂತ ಪರಿಚಯ ಆದಾಗ ನಾನು ಸ್ಟಾರ್ಟಿಂಗಿಂದನೇ ಅದನ್ನು ಕಲಿಬೇಕು ಚೆನ್ನಾಗಿ ಮಾಡಬೇಕು ನಾನು ಮಾಡೋ ಪ್ರತಿ ಪಾಸ್ಚರ್ ಕರೆಕ್ಟ್ ಆಗಿರಬೇಕು ಅಂತ ಮತ್ತು ಟ್ರೈನಿಂಗ್ ಎಲ್ಲ ಮಾಡಿದೆ ಅದರದ್ದೆಲ್ಲ ರಿಸಲ್ಟ್ ಇವತ್ತು ಅಷ್ಟು ಚೆನ್ನಾಗಿ ಅದು ಕಾಣ್ತಿದೆ ನಮ್ಮ ಒ ಪಿ ಅವರಿದ್ದಾರೆ ರಾಘವೇಂದ್ರ ಬಿ ಕೋಲಾರವರು ನೀವು ನೋಡಿರ್ತೀರ ಪ್ರತಿ ಫೇಮ ಎಷ್ಟು ರಿಚ್ ಆಗಿ ನನ್ನ ತೋರಿಸ್ಕೊಟ್ಟಿದ್ದಾರೆ ಎಷ್ಟು ಮಾಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ ಇನ್ನೊಂದು ಕ್ಯಾರೆಕ್ಟ್ರಲ್ಲಿ ನನ್ನ ಅಷ್ಟೇ ಗ ಗ್ಲಾಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಸೊ ಕೇಳಬೇಕು ಜಸ್ಟ್ ಈಗ ಸಿನಿಮಾದಲ್ಲಿ ಇದು ಕಾಣ್ತಾ ಇದೆಯಲ್ಲ ಅದ್ರ ಹಿಂದೆ ಅವರು ಮಾಡ್ಕೊಂಡಿದ್ದ ತಯಾರಿ ಆ ಸೆಟ್ ಸೆಟ್ಟಲ್ಲಿ ಇದು ಬೇಕು ಅನ್ನೋ ಒಂದು ಒಂದು ಕ್ಲಾರಿಟಿ ಇರುತ್ತಲ್ಲ ಅದು ಆಮೇಲೆ ಅದಕ್ಕೆ ಅವರು ಸ್ಟಡಿ ಮಾಡಿದ್ದು ರಿಸರ್ಚ್ ಮಾಡಿದ್ದು ತುಂಬ ಕೆಲಸ ಮಾಡಿದ್ದಾರೆ ನಾನು ತುಂಬ ಕಡೆ ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ ಸ್ಪೆಷಲಿ ಈಗ ಬಿ ಒ ಪಿ ವರ್ಕ್ ಬಗ್ಗೆ ಮಾತಾಡೋದು ತುಂಬ ಇದ್ದೀನಿ ಅವರು ಒಳಗೆ ತೆಗೀನಿ ತುಂಬ ಇದೆ ವಿಷಯ ಏನಿಲ್ಲ ನಾನು ಹೇಳಬೇಕಂದ್ರೆ ಡೈರೆಕ್ಟ್ ಏನು ಕತೆ ಹೇಳಿದ್ರು ಒಂದೊಂದು ಸೀನ್ ಮೇಲೆ ವರ್ಕ್ ಮಾಡ್ಕೊಂಡಿದ್ವಿ ಈಗ ಅವ್ರಿಗೆ ಅವ್ರೊಂದು ವಿಷನ್ ಇರ್ತದೆ ನನಗೆ ಈ ಸೀನ್ ಈ ಥರ ಕಾಣಿಸ್ಬೇಕು ಅನ್ನೋದಿರ್ತದೆ ಅದರ ಮೇಲೆ ಒಂದೊಂದು ಸೀನ್ ಮೇಲೆ ತುಂಬ ವರ್ಕ್ ಆಗಿದೆ ಅದು ನಿಜವಾಗ್ಲೂ ಈಗ ನಾವು ಸ್ಕ್ರೀನ್ ಮೇಲೆ ನೋಡ್ತಿದ್ದರೆ ಈಗ ನಮಗೆ ಹೀರೋ ಮಾಸಿ ಕಿರಣ್ ಮಾಸಕ್ಕೆ ಕಾಣಿಸ್ಬೇಕು ಅನ್ನೋದು ನಾವು ಫಸ್ಟ್ ಡಿಸ್ಕಷನ್ ಅದು ಅವ್ರು ಮಾಸಾಗಿ ಕಾಣಿಸ್ಬೇಕು ಅನ್ನೋದು ಅದಕ್ಕೆ ನಾವು ಅವರಿಗೆ ಘಟ ಒಂದು ಎರಡು ಮೂರು ತುಂಬ ಉದ್ದ ಬಿಟ್ಟು ಕಟ್ ಮಾಡಿಸಿ ಬೇರೆ ಬೇರೆ ಲುಕ್ ಕನಿಸ್ತದೆ ಇದು ಬೇರೆ ಯಾವುದೋ ನೆನಪು ಮಾಡಿಸುತ್ತೆ ಅದನ್ನೆಲ್ಲ ತೆಗೆದಾಕಿ ಅದಾದಮೇಲೆ ಒಂದು ಕಟಿಂಗನ್ನು ಕಟಿಂಗ್ ಮಾಡ್ಸೋಕ್ಕೆ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾನು ಸರೆಲ್ಲ ಡಿಸ್ಕಷನ್ ಮಾಡಿ ಹನ್ನೆರಡು ಗಂಟೆ ಕಟಿಂಗ್ ಮಾಡಿಸಿದ್ದೆ ಅವರು ಈ ತರದು ಇವತ್ತು ಸ್ಕ್ರೀನ್ ಮೇಲೆ ಇವತ್ತು ಮಾಸ ಆಗಿ ಅದರಲ್ಲಿ ಬಹುಪಾಲ ಅವ್ರದೇ ಇದೆ ನಾವು ಸ್ವಲ್ಪ ಚಾಲೆಂಜ್ ತುಂಬಾ ಜನ ಕಿರಣ್ ರಾಜ್ ಅದ ಹೆಂಗ್ರಿ ನೀವು ಮಾಸ್ ಇರೋ ಮಾಡಿ ತೋರಿಸ್ತೀರಾ ಚಾಕೊಲೇಟ್ ಬಾಯ್ ಹಂಗೆ ಹಿಂಗೆಲ್ಲ ಹೇಳಿದ್ರು ನನಗೆ ಅರ್ಧ ಧೈರ್ಯ ಕೊಟ್ಟಿದ್ದೆ ಅವ್ರೇ ಬನ್ನಿ ಸರ್ ತೋರಿಸ್ ನಿನ್ನೆ ನೀವು ನೀವು ಎಲ್ಲ ಇದ್ರಿ ಅನ್ಸುತ್ತೆ ಅಬ್ಸರ್ವ್ ಮಾಡಿರ್ತೀರ ಪ್ರತಿ ಟೆಕ್ನಿಷಿಯನ್ ಹೋಗ್ಲಿದ್ದಾರೆ ಅದು ಯಾರು ನಮ್ಮ ಅಯ್ಯೋ ಡೈರೆಕ್ಟರ್ ಐ ಲವ್ ಡೈರೆಕ್ಟರ್ ಐ ಲವ್ ಯಾವ ಫುಲ್ಲು ನಾನು ನಾವು ವಿಡಿಯೋ ನೋಡಿ ಅಂದ್ರೆ ನೀವು ಯೂಸ್ ಅಬ್ಸರ್ವ್ ಮಾಡಿರ್ತೀರ ಹೀರೋ ಹೊಗಳೋದು ಹೀರೋಯಿನ್ ಹೋಗ್ಲೋದು ಆ ತರ ಹೀರೋಯಿನ್ ಮೇಲೆ ಫುಲ್ ಲವ್ ಅಂತ ಡೈರೆಕ್ಟರ್ ಮೇಲೆ ಲವ್ ಅಂದರೆ ಯಾವ ರೇಂಜಿಗೆ ಅವ್ರಿಗೆ ಕನೆಕ್ಟ್ ಆಗಿರುತ್ತೆ ಅಂಡ್ ಪಾಪ ಅದೇನಾಗಿದೆ ಯಾರು ಅವ್ರಿಗೆ ಕನೆಕ್ಟ್ ಮಾಡ್ಕೊಂಡು ಹಾಕ ಆಚೆ ಬಂದು ಯಾರು ಹೋಗಾಟದ್ ಕೇಳಿಸ್ತಾ ಇದ್ರಿಗೆ ಯಾರು ಇದು ಏನು ಅಂತ ನೋಡಿದ್ರೆ ಫುಲ್ ಎಕ್ಸೈಟ್ ಅದೇ ನೋಡಿ ನಾವು ಫಸ್ಟ್ ಇಂಟರ್ವ್ಯೂದಿಂದಲೇ ಎಲ್ಲ ಕಡೆ ನಾವು ಅದೇ ಹೇಳ್ತಿದ್ವಿ ಪ್ರತಿಯೊಬ್ಬರಿಗೂ ಅವ್ರದೇ ಕತೆ ಅನಿಸುತ್ತೆ ಸನ್ನಿವೇಶ ಬೇರೆ ಇರ್ಬೋದು ಬಟ್ ಅವ್ರ ಸುತ್ತಮುತ್ತ ಆ ಒಂದು ಸ್ಕೇಲ್ ಅಂತ ಇರುತ್ತಲ್ಲ ನಾವು ನಾವು ಪಡ್ತಿರೋ ಪರಿಶ್ರಮ ಅಥವಾ ಎಷ್ಟು ನಮ್ಮನ್ನ ತಡೀತಿರುತ್ತೆ ಒಂದು ಸಮಾಜ ನಮ್ಮದು ಒಂದು ಬದುಕೋಸ್ಕರ ಅದೆಲ್ಲ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅಂತ ಆ್ಯಂಡ್ ಅದು ಕನೆಕ್ಟ್ ಆಗಿರೋದಕ್ಕೆ ಜನ ಅಲ್ಲಿಯಲ್ಲಿ ನಗ್ತಾರೆ ಅಲ್ಲಿಯಲ್ಲಿ ಅಳ್ತಾರೆ ಆ್ಯಂಡ್ ಕ್ಲೈಮ್ಯಾಕ್ಸ್ ನೀವು ಹೇಳಿದಾಗೆ ಸೈಲೆಂಟ್ ಆಗಿ ಹೋಗ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಸೊ ದರ್ಶನ್ ಸರ್ಗೂ ಸಂಬಂಧ ಇತ್ತು ಸಿನಿಮಾ ನೋಡಿದೀರಾ ಗೊತ್ತಾಗಿರತ್ತಲ್ಲ ಪಾಪ ಜನ ನೋಡ್ಲಿ ಅಲ್ವಾ ಅಂದ್ರೆ ಸಿ ಆಲ್ಮೋಸ್ಟ್ ಈಗ ಎಲ್ಲರಿಗೂ ಗೊತ್ತಾಗಿದೆ ರಾನಿ ಅನ್ನೋದು ರಾಘವ್ ಅನ್ನೋ ಒಬ್ಬ ಪಾತ್ರ ಅವನಿಗೆ ದೊಡ್ಡ ನಟನಾಗಬೇಕು ಅಂತ ಇರುತ್ತೆ ಆ್ಯಂಡ್ ಪ್ರತಿ ಒಬ್ಬ ನಟನಿಗೂ ಒಬ್ರು ಮೇಲ್ ಸ್ಥಾನದಲ್ಲಿದ್ದಾಗ ಅವ್ರನ್ನ ನೋಡಿದಾಗ ನನ್ನ ಲೈಫು ಈ ತರ ಆಗಬೇಕು ಅನ್ನೋದು ಒಂದು ಹುಟ್ಕೊಳ್ಳುತ್ತೆ ಸೊ ನಿಮ್ಗೆ ಗೊತ್ತಿರೋ ರಾನಿನು ದರ್ಶನ್ ಸರ್ ಫ್ಯಾನು ಕನೆಕ್ಟ್ ಹೌದು ಹೌದು ಅಂದರೆ ನನ್ನ ಮನೆಗೆ ಕರೆಸಿ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿ ವೆಲ್ಕಮ್ ಮಾಡಿದ್ರು ನಾನು ಬೆಳಿಬೇಕು ಅಂತ ಅವರು ಅಷ್ಟೊಂದು ಹಾರೈಸ್ತಿದ್ರು ಮೀನಮ್ಮ ಅವರು ಆಗಾಗ ಫೋನ್ ಮಾಡಿ ಇಲ್ಲ ಮಗು ನಿಮಗೆ ತುಂಬ ಟ್ಯಾಲೆಂಟ್ ಇದೆ ನೀನು ಬೆಳಿಬೇಕು ಆ ಥರ ತುಂಬ ಮನಸಿಂದ ಅವರು ಹಾರೈಸ್ತಿದ್ರು ಸೊ ನಾನು ಹೇಳಬೇಕು ಅಂತಂದರೆ ನಮ್ಮ ಕಡೆಯಿಂದ ಒಂದು ತುಂಬ ಸಣ್ಣ ಟ್ರಿಬ್ಯೂಟ್ ಅವ್ರಿಗೆ ಅಷ್ಟೇದಾಗಿ ನನ್ನ ರಿಕ್ವೆಸ್ಟ್ಗಿಂತ ಒಂದು ಗ್ರಾಟಿಟ್ಯೂಡಲ್ಲಿ ಹೇಳ್ತಾ ಇದ್ದೀನಿ ಬಿಕಾಸ್ ಮುಂಚೆ ಎಲ್ಲ ನಾನು ಥರ ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋ ಸಿಚುಯೇಷನ್ ಎಲ್ಲ ಇರ್ತಿತ್ತು ಬಟ್ ಈಗ ತಾನಾ ತಾನೇ ಬರ್ತಿದ್ದಾರೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸುಮಾರು ನಾನು ಕಮೆಂಟ್ಸಲ್ಲಿ ನೋಡ್ತಾ ಇದ್ದೀನಿ ಅಂಡ್ ಪೋಸ್ಟ್ ನೋಡ್ತಾ ಇದ್ದೀನಿ ದರ್ಶನ್ ಸರ್ ಫ್ಯಾನ್ಸ್ ಒಂದಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ನಮಗೆ ಬೇಕಾಗಿದೆ ಇವತ್ತು ಇಂಡಸ್ಟ್ರಿಗೆ ಬೇಕಾಗಿದೆ ಸೊ ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಇಲ್ಲಿ ಒಂದಷ್ಟು ದಿನದಲ್ಲಿ ಬಂದುಬಿಡುತ್ತೆ ಅಲ್ಲೇ ನೋಡ್ತೀವಿ ಅಂತ ದಯವಿಟ್ಟು ಈ ಸಿನಿಮಾ ಇರೋದೇ ಒಂದು ಕನಸು ಸಾಯಬಾರ್ದು ಅಂತ ದಯವಿಟ್ಟು ಆ ಕನಸನ್ನ ಸಾಯಿಸ್ಬೇಡಿ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ